ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅನ್ವಿತಾ ಉಡುಪಿ. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಲಾಸ್ಟ್ ವಿಡಿಯೋದಲ್ಲಿ ಸಖತ್ತಾಗಿ ಕಮೆಂಟ್ನ ಮಾಡಿದ್ದೀರಾ. ಅದೇ ಜೋಶ್ನಲ್ಲಿ ಇನ್ನೊಂದು ವಿಡಿಯೋನ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನನ್ನ ಯೂಟ್ಯೂಬ್ ಕನಸು ಬಗ್ಗೆ ಮಾತಾಡಬೇಕು ಅಂತ ಇದ್ದೇನೆ. ಮೊದಲೆಲ್ಲ ನನಗೆ ಲೈವ್ ಮಾಡಿದಾಗ ನೀವು ಕನೆಕ್ಟ್ ಆಗಿ ನಾನು ಕನೆಕ್ಟ್ ಆಗ್ತೇನೆ ಅನ್ನೋದೇ ಕನಸಲ್ಲಿ ಬರ್ತಾ ಇತ್ತು. ಆದರೆ 900 ಸಬ್ಸ್ಕ್ರೈಬರ್ ಯಾವಾಗ ಕಂಪ್ಲೀಟ್ ಆಯಿತು, ಅವತ್ತಿಂದ ನನಗೆ ಒಂದೇ ಕನಸು, 1K ಯಾವಾಗಾಗುತ್ತೆ ಅಂತ. ನಿಮ್ಮಲ್ಲಿ ಕೂಡ ನನ್ನ ಥರನೇ 1K ಯಾವಾಗಾಗುತ್ತೆ ಅಂತ ಕಾಯ್ತಾ ಇರೋರು ತುಂಬ ಜನ ಇರ್ತೀರಾ. ಇರಲಿ ಬಿಡಿ, ನಮ್ಮ ಯೂಟ್ಯೂಬರ್ಸ್ಗಳ ಕತೆನೇ
ಯಾರಿಗೇಳೋಣ ನಮ್ಮ ಪ್ರಾಬ್ಲಮ್
ಅಂತ ಆಗಿದೆ ನೋಡಿ. ಪಾಪ, ಇನ್ನು 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದಮೇಲೆ ಖುಷಿ ಪಡೋ ಅದೆಷ್ಟೋ ಜನನ ನಾನು ನೋಡಿದ್ದೇನೆ.
Uh-oh.
ನನಗೂ ಬೇಜಾರಾಗುತ್ತೆ, ಪಾಪ ಅಲ್ವಾ ಅಂತ ಅವರಿಗೂ ಹೆಲ್ಪ್ ಮಾಡೋಕೆ ಹೋಗ್ತೇನೆ. ಆದರೆ ಎಲ್ರಿಗೂ ಕನೆಕ್ಟ್ ಆಗ್ತೇನೆ. ಆದರೆ ನೀವ್ಯಾಕೆ ನನಗೆ ಬ್ಲೂ ಕೊಡಲ್ಲ ಅಂತಲೇ ಡೌಟು. ಬ್ಲೂ ಕೊಡಿ ಮಾರ್ರೆ, ಬ್ಲೂ ಕೊಡಿ. ಅದೇ ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ, ಗೊತ್ತಾಯ್ತಾ? ಸಪೋರ್ಟ್ ಮಾಡ್ತೇವೆ ನಾವು ಕೂಡ. ಅಯ್ಯೋ, ಇನ್ನೂ ಗೊತ್ತಾ ನನ್ನ ಹಣೆ ಬರಕ್ಕೆ ಬೆಂಕಿ ಹಾಕ. ಎಲ್ಲರ ಲೈವ್ಗೆ ಹೋಗಿ ಹಾಯ್ ಹಾಯ್ ಅಂತ ಹೇಳಿ ನನ್ನ ನೆಕ್ಸ್ಟ್ ಮೆಸೇಜ್ನ ಅವರು ಓದುವಾಗಲೇ ನನಗೆ ಗೊತ್ತಾಗೋದು ಅವರು ನನಗೆ ಸ್ಟ್ಯಾಂಡರ್ಡ್ ಬ್ಲೂನ ಕೊಟ್ಟಿಲ್ಲ ಅಂತ. ನೋಡಿ ಜನರೇ, ನಾನು ನಿಮಗೆ ಕನೆಕ್ಟ್ ಆಗಿರ್ತೀನಲ್ವಾ, ಅಲ್ಲಿಯೇ ಕಮೆಂಟ್ ಮಾಡಿರ್ತೀನಿ. ಸೊ ಅಲ್ಲಿ ಹೋಗಿ 3 ಡಾಟ್ಗೆ ಕ್ಲಿಕ್ ಮಾಡಿದರೆ ಸ್ಟ್ಯಾಂಡರ್ಡ್ ಬ್ಲೂ ಕೂಡ ಬರ್ತದೆ. ಸೊ ನೀವು ಆವಾಗಲೇ ಕೊಟ್ಟು ಬಿಡಿ ಸಾಕು.
Yes, yes, yes.
ಮತ್ತೆ ನಿಮ್ಮ ಲೈವ್ಗೆ ಬಂದು ಮತ್ತೆ ನಿಮಗೆ ಕಮೆಂಟ್ ಹಾಕುವ ಹಾಗೆ ಮಾಡ್ಕೋಬೇಡಿ. ಅದೇ ಕಮೆಂಟ್ ಏನು ಅಂತ ಗೊತ್ತಲ್ವಾ, ನಾನು ಎಷ್ಟು ಮೆಸೇಜ್ ಹಾಕಿದ್ದೇನೆ, ನೀವು ಮಾತ್ರ ಓದಿಲ್ಲ ಅಂತ. ಸ್ಟ್ಯಾಂಡರ್ಡ್ ಬ್ಲೂನ ಕೊಟ್ಟಿಲ್ಲ ಅಂದರೆ ನೀವು ಮೆಸೇಜ್ ಮಾಡಿದರೂ ಲೈವಲ್ಲಿ ಶೋ ಆಗಲ್ಲ. ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ ಆಯಿತಾ. ಕೆಲವರು ಮಾತ್ರ ನನ್ನ ಟೆರರಿಸ್ಟ್ ಅಂದ್ಕೊಂಡು ಆವಾಗಲೂ ಬ್ಲೂ ಕೊಡಲ್ಲ ನೋಡಿ.
ಅಯ್ಯೋ ಶಿವನೇ ಶಾಮಲಿಂಗ.
ಇದು ನನ್ನ ಕತೆ ಮಾತ್ರವಲ್ಲ, ನಿಮ್ಮೆಲ್ಲರ ಕತೆಯೂ ಹೌದಲ್ವಾ? ಎಸ್, ಅದಕ್ಕೆ ನಿಮಗೆ ಯಾರು ಕಮೆಂಟ್ ಮಾಡಿರ್ತಾರೋ ಅವರಿಗೆ ಸ್ಟ್ಯಾಂಡರ್ಡ್ ಬ್ಲೂನ ಕೊಟ್ಟು ಬಿಡಿ ಅಷ್ಟೇ. ಅಯ್ಯೋ, ನಿಮ್ಮ ಗಂಟೆನೂ ಹೋಗಲ್ಲ ಬಿಡಿ ಮಾರ್ರೆ. ಓಕೆ, ಅದು ಯಾವ ರೀತಿ ಕೊಡೋದು ಅಂತಲೂ ಹೇಳ್ತೇನೆ. ಕಮೆಂಟ್ ಮಾಡಿದವರ ಕಮೆಂಟ್ ಎದುರುಗಡೆ 3 ಡಾಟ್ ಇರುತ್ತೆ. ಸೊ ಅದಕ್ಕೆ ಕ್ಲಿಕ್ ಮಾಡಿ, ಅಲ್ಲಿ ನೀವು ಸ್ಟ್ಯಾಂಡರ್ಡ್ ಬ್ಲೂನ ಕೊಡಿ. ಹೀಗೆ ಮಾಡಿದರೆ ನಿಮಗೆ ಯೂಸ್ ಆಗೋದು ಖಂಡಿತ. ಯಾಕಂದರೆ ಎಲ್ಲರೂ ಸಪೋರ್ಟ್ ಕೂಡ ಮಾಡ್ತಾರೆ, ಎಲ್ಲರ ಮೆಸೇಜ್ ಕೂಡ ಬರುತ್ತೆ, ಎಲ್ಲರ ಮೆಸೇಜ್ ಕೂಡ ಲೈವಲ್ಲಿ ಶೋ ಆಗುತ್ತೆ. ಹೀಗೆ ಎಲ್ರಿಗೂ ಎಲ್ಲರೂ ಸಪೋರ್ಟ್ ಮಾಡೋಣ. ನನಗೆ ನಾನೊಬ್ಬಳೇ ಬೆಳಿಬೇಕು ಅನ್ನೋ ಹುಚ್ಚು ಏನೂ ಇಲ್ಲ ಆಯಿತಾ. ನಾನು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದು 2015ರಲ್ಲಿ. ಹಾಗಾಗಿ ಆವಾಗಲೇ ಏನು ಮಾಡೋಕ್ಕೆ ಆಗಿಲ್ಲ ನನ್ನ ಕೈಯಲ್ಲಿ. ಇವಾಗಲಾದರೂ ನಿಮಗೆಲ್ಲ ಸಪೋರ್ಟ್ ಮಾಡೋಣ ಅಂತ ಮಾಡಬೇಕು ಅನ್ನೋ ಮನಸ್ಸು ನಂದು. ಹೊಸೊಬ್ರು ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ, ನಿಮಗೆ ಯೂಸ್ ಆಗುತ್ತೆ. ಎನಿವೆ, ನನ್ನ ಈ ಯೂಟ್ಯೂಬ್ 1K ಜರ್ನಿಯಲ್ಲಿ ನೀವೆಲ್ಲ ನನ್ನ ಜೊತೆ ಇರಿ ಆಯಿತಾ, ನಾನು ಕೂಡ ಇರ್ತೇನೆ ಅಂತ ಹೇಳ್ತಾ ಇಂದಿನ ನನ್ನ ಯೂಟ್ಯೂಬ್ ಕನಸು ವಿಷಯನ ಮುಗಿಸ್ತಾ ಇದ್ದೇನೆ. 1K ಆದಮೇಲೆ ಸಾಧ್ಯ ಆದರೆ ಲೈವಿಗೆ ಬರ್ತೇನೆ. ಆ್ಯಂಡ್ ಯಾರೆಲ್ಲ ನನಗೆ ಬ್ಲೂ ಕೊಟ್ಟಿಲ್ಲ ಬೇಗ ಕೊಡಿ ಆಯಿತಾ. ವಿಡಿಯೋ ತುಂಬ ಲಾಂಗ್ ಆಗಿರಬೇಕು ಅಂತಾನೆ ಮಾಡಿದ್ದು, ಸ್ಕಿಪ್ ಮಾಡಬೇಡಿ ನೋಡಿ. 1K subscriber ಕನಸಲ್ಲೂ ನನಸಲ್ಲೂ ನೀನೇ ಎನ್ನುತ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.